ಮಾನವ ಸಂಬಂಧದ ಅಗತ್ಯ ಅರ್ಥ ಆಗೋದು ಹೊಟ್ಟೆ ತುಂಬಿದಾಗ ಅಲ್ಲ, ಆರಾಮವಾಗಿರುವಾಗಲೂ ಅಲ್ಲ, ಅನಾಹುತ ಎದುರಾದಾಗ, ಸಾವು ಕಣ್ಣೆದುರು ಬಂದಾಗ. ಮೇ ಹದಿನೆಂಟರ ಆದಿತ್ಯವಾರದಂದು ಮುಂಜಾನೆ ಹೈದರಾಬಾದ್ನ ಚಾರ್ಮಿನಾರ್ನಲ್ಲಿ ನಡೆದ ಬೆಂಕಿ ಅನಾಹುತ ಇಂಥದ್ದೊಂದು ಸತ್ಯವನ್ನ ಮತ್ತೆ ಮತ್ತೆ ಹೇಳುತ್ತೆ. ಆ ವಿಷಯವನ್ನು ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ, ನಾವು ಈ ಹಂತಕ್ಕೆ ತಲುಪಿರುವುದೇ ನಿಮ್ಮ ಬೆಂಬಲದಿಂದ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಅದಕ್ಕಾಗಿ ನಿಮ್ಮ ಬೆಂಬಲ ಬೇಕಾಗಿದೆ. Sanmarga news ಚಾನಲನ್ನು ವೀಕ್ಷಿಸುವ ಮೂಲಕ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ನಮ್ಮನ್ನು ಬೆಂಬಲಿಸಬೇಕು ಅಂತ ವಿನಂತಿಸ್ತೇನೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹೈದರಾಬಾದ್ನ ಚಾರ್ಮಿನಾರ್ ಎಂಬುದು ಮುತ್ತುಗಳ ವ್ಯಾಪಾರಕ್ಕೆ ಬಹಳ ಪ್ರಸಿದ್ಧ. ಗುಜರಾತ್ನವರೇ ಹೆಚ್ಚಾಗಿ ಈ ವ್ಯಾಪಾರ ನಡೆಸ್ತಾರೆ. ಮೇ ಹದಿನೆಂಟರಂದು ಬೆಳಿಗ್ಗೆ ಆರು ಗಂಟೆಗೆ ಗುಲ್ಜಾರ್ ಹೌಸ್ನ ಶ್ರೀಕೃಷ್ಣ ಪರ್ಲ್ಸ್ ಕಟ್ಟಡದಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಈ ಕಟ್ಟಡದ ನೆಲ ಅಂತಸ್ತಿನಲ್ಲಿ ಪ್ರಹ್ಲಾದ್ modi ಮತ್ತು ಅವರ ಸಹೋದರ ರಾಜೇಂದ್ರ modi ಅವರ ಜ್ಯುವೆಲ್ಲರಿ ಶಾಪ್ಗಳಿದ್ರೆ, ಮೇಲಿನ ಅಂತಸ್ತಿನಲ್ಲಿ ಅವರ ಕುಟುಂಬ ವಾಸಿಸ್ತಾ ಇತ್ತು. ಬೆಳಗ್ಗಿನ ನಮಾಜ್ ಮುಗಿಸಿ ಹಿಂತಿರುಗ್ತಾ ಇದ್ದ ಯುವಕರಿಗೆ ಭಯ್ಯ ಬಚಾವ್ ಅನ್ನುವ ಕೂಗು ಕೇಳಿಸುತ್ತೆ. ಆ ಯುವಕರು ಹಿಂದು ಮುಂದು ನೋಡೋದಿಲ್ಲ, ಪ್ರಾಣ ಭಯವನ್ನು ಲೆಕ್ಕಿಸೋದಿಲ್ಲ. ಮುಖ್ಯ ದ್ವಾರವನ್ನಿಡೀ ಬೆಂಕಿಯ ಜ್ವಾಲೆ ಆವರಿಸಿಕೊಂಡಿತ್ತು. ಆದ್ರಿಂದ ಇಕ್ಕಟ್ಟಾದ ದಾರಿಯಲ್ಲಿ ಈ ಯುವಕರು ನುಗ್ತಾರೆ, ಶಟರನ್ನು ಮುರಿತಾರೆ. ಆ ಬಳಿಕ ಒಳಹೋಗಿ ಗೋಡೆ ಮುರಿದು ಮೊದಲ ಮಹಡಿ ಪ್ರವೇಶಿಸ್ತಾರೆ. ವಿಪರೀತ ಹೊಗೆಯಿಂದ ಉಸಿರಾಡಲು ಸಾಧ್ಯ ಇರಲಿಲ್ಲ. ಒಳಹೋದ ನಾವು ನಾಲ್ಕು ಮಕ್ಕಳನ್ನು ಅಪ್ಪಿ ಹಿಡಿದ ತಾಯಿಯನ್ನ ಕಂಡೆವು. ಇನ್ನೊಂದು ಕಡೆ ಪ್ರಜ್ಞಾಹೀನವಾಗಿ ಬಿದ್ದಿರುವ ಮಕ್ಕಳನ್ನು ಕಂಡೆವು ಎಂದು ಅವರು ಆ ಬಳಿಕ ಮಾಧ್ಯಮದೊಂದಿಗೆ ಹೇಳಿದ್ದಾರೆ. ಒಟ್ಟು ಹದಿಮೂರರಿಂದ ಹದಿನೈದು ಜನರನ್ನ ಈ ಯುವಕರು ರಕ್ಷಿಸಿದ್ದಾರೆ.
एग्जैक्ट छः बज के दस मिनट को इधर आँच आँच लग गया। हम लोग फ्रेंड के साथ जा रहा था, दो लेडी धरा हुआ था। उन लोग बोला भैया मेरा फैमिली अंदर बच्चा है छोटा हुआ। तो हम लोग पूछा मैडम दरवाजा किधर है, गेट इधर से नहीं आ सकते, आँच पूरा इधर से आ गया। तो हम लोग शटर तोड़ के हम लोग ऐसे पूरा अंदर घुस गया। अंदर घुसे बाद में फिर एक दीवार है, वो दीवार को हम लोग तोड़ के करके पाँच छह ने पूरा सामान हथौड़ी वथौड़ी मंगा के पूरा सबल मंगा के अंदर घुस गए हम लोग। घुस गए आदमी अंदर आँच बहुत था, तो हम लोग फर्स्ट फ्लोर पर भाग गए ऊपर। हम लोग इनो और मैं हम लोग दोस्त थे पूरे पूरे भाग गए हम लोग ऊपर। देखा तो आँच बहुत था। एक घंटा वेट करे बाद में थोड़ा पूरा आ गए ये लोग।
पुलिस का भी गुड वर्क था भाई, और प्रेसिडेंट भी आ गया, पूरा कोऑपरेट करे अच्छा।
ನಿಮಗೆ ಗೊತ್ತಿರಬಹುದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಸದುದ್ದೀನ್ ಓವೈಸಿ ವಿರುದ್ಧ bjp ಯಿಂದ ಮಾಧವಿ ಲತಾ ಸ್ಪರ್ಧಿಸಿದರು. ಮುಸ್ಲಿಂ ದ್ವೇಷಿ ಭಾಷಣವೇ ಇವರ ಬಂಡವಾಳವಾಗಿತ್ತು. ಮಸೀದಿಯ ಕಡೆಗೆ ಬಾಣವನ್ನ ಎಸೆಯುವ ಅವರ ಆಂಗಿಕ ಅಭಿನಯದ video ಆ ಸಂದರ್ಭದಲ್ಲಿ ವೈರಲ್ ಆಗಿತ್ತು. ಅಂಥ ಮಾಧವಿ ಲತಾ ಅವರೇ ಈ ಮುಸ್ಲಿಂ ಯುವಕರ ಸೇವಾ ಮನೋಭಾವವನ್ನು ಶ್ಲಾಘಿಸಿದರು.
वैसे तो मैं शुक्रगुजार कहना चाहती हूँ उस मुसलमान भाई के जिन्होंने नमाज पढ़ते घर जाते जाते देखा तो सही, अंदर आया। छह बजकर सत्रह मिनट यानी एक ही एक मिनट में ग्यारह फायर इंजन आए इधर, एक को भी नहीं बचा पाए। यही चंद्रायन गुट्टा में एक घंटे के बाद माइल देवरपल्ली से फायर इंजन आता है। ऐसी है वो घर भी, शट्टर ऐसी है, अंदर से पचास लोगों का जिंदगी को बचाए वो लोग। मैं अल्लाह से शुक्रगुजार हूं क्योंकि चौदह पंद्रह नन्हे मुन्ने बच्चों को बचा लिए। ऐसी शुक्रगुजार हो सकती थी अगर यहाँ के नन्हे मुन्ने बच्चे औरतों को बचा पाते। ग्यारह ग्यारह फायर इंजन। गलत बात है ये कहने के लिए पुराने बस्ती में कि हिंदू मुसलमान लड़ते नहीं लड़ते यहाँ पर।
ಪ್ರಹ್ಲಾದ್ modi ಕುಟುಂಬದ ಒಟ್ಟು ಹದಿನೇಳು ಮಂದಿ ಈ ಬೆಂಕಿಯಲ್ಲಿ ಬೆಂದು ಪ್ರಾಣ ಕಳಕೊಂಡಿದ್ದಾರೆ. ಪ್ರಹ್ಲಾದ್ modi ಮತ್ತು ಅವರ ಪತ್ನಿ, ಮಗ, ಇಬ್ಬರು ಹೆಣ್ಮಕ್ಳು ಮತ್ತು ಮೊಮ್ಮಕ್ಕಳು ಈ ಬೆಂಕಿ ಅವಘಡದಲ್ಲಿ ಸಾವಿಗೀಡಾಗಿದ್ದಾರೆ. ಪ್ರಹ್ಲಾದ್ modi ಕುಟುಂಬ ನೂರ ಐವತ್ತು ವರ್ಷಗಳಿಂದ ಇಲ್ಲಿ ಮುತ್ತುಗಳ ವ್ಯಾಪಾರ ನಡೆಸ್ತಾ ಇತ್ತು. ಇವರ ಅಜ್ಜ ಇಲ್ಲಿ ಬಂದು ಗುಲ್ಜಾರ್ ಹೌಸ್ನಲ್ಲಿ ಒಂದು ಕಟ್ಟಡವನ್ನು ಖರೀದಿಸಿದರು. ಆ ಬಳಿಕ ಅವರ ಮಗ ಪೂನಂ ಚಂದ್ ಅದನ್ನು ಮುಂದುವರಿಸಿದರು. ಇವರ ಮಕ್ಕಳಾದ ಈ ಪ್ರಹ್ಲಾದ್ ಮತ್ತು ಅವರ ಸಹೋದರ ರಾಜೇಂದ್ರ ಕುಮಾರ್ modi ಅವರು ಇದೀಗ ಈ ಮುತ್ತುಗಳ ವ್ಯಾಪಾರವನ್ನ ಮುಂದುವರಿಸಿದ್ದಾರೆ. ದೊಡ್ಡದೊಂದು ಕುಟುಂಬ, ಎಂಟು ಕೋಣೆಗಳಲ್ಲಿ ಈ ಕುಟುಂಬ ವಾಸಿಸ್ತಾ ಇತ್ತು. ಅಲ್ಲದೆ ಅಲ್ಲಿಂದ ಕಿಲೋಮೀಟರ್ ದೂರದಲ್ಲಿ ಎರಡು ಹೊಸ ಮನೆಗಳನ್ನ ಈ ಕುಟುಂಬ ಕಟ್ಟಿಸಿತು. ಅಲ್ಲಿ ಇಂಟೀರಿಯರ್ ಕೆಲಸ ಆಗ್ತಾ ಇರೋದ್ರಿಂದ ಅಲ್ಲಿಗೆ ಇನ್ನೂ ವಾಸ ಬದಲಿಸಿರಲಿಲ್ಲ. ತಿಂಗಳೊಳಗೆ ಅಲ್ಲಿಗೆ ಹೋಗುವ ನಿರ್ಧಾರವನ್ನು ಮಾಡಿತ್ತು. ಆದಿತ್ಯವಾರ ಸಂತೋಷಕೂಟದಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಹೆಣ್ಣು ಮಕ್ಕಳು ಮತ್ತು ಅವರ ಕುಟುಂಬವು ಇವರ ಜೊತೆ ಸೇರಿಕೊಂಡಿತ್ತು. ಪ್ರಹ್ಲಾದ್ modi ಅವರ ಮಗ ಪಂಕಜ್ ಅವರು ಬೆಳಗ್ಗೆ ಕರೆ ಮಾಡಿರುವುದನ್ನು ಬಳೆ ವ್ಯಾಪಾರಿ ಸೈಯದ್ ಇಕ್ಬಾಲ್ ನೆನಪಿಸಿಕೊಂಡಿರುವುದನ್ನು ಪತ್ರಿಕೆಗಳು ವರದಿ ಮಾಡಿವೆ. ನಾವು ಸುಟ್ಟು ಹೋಗ್ತಾ ಇದ್ದೇವೆ, ದಯವಿಟ್ಟು ಸಹಾಯ ಮಾಡಿ ಎಂದವರು ಕರೆ ಮಾಡಿದ್ದರು ಎಂದು ಸೈಯದ್ ಇಕ್ಬಾಲ್ ನೆನಪಿಸಿಕೊಂಡಿದ್ದಾರೆ. modi ಕುಟುಂಬ ಮತ್ತು ಈ ಇಕ್ಬಾಲ್ ಕುಟುಂಬ ನೆರೆಕರೆಯಲ್ಲೇ ವಾಸಿಸ್ತಾ ಇದೆ. ಆದರೆ ಪಂಕಜ್ನನ್ನ ಉಳಿಸಲಾಗಲಿಲ್ಲ ಎಂಬ ನೋವು ಸೈಯದ್ ಇಕ್ಬಾಲ್ರದ್ದು. ಅಪಾಯ ಎದುರಾದಾಗ ನಿಮ್ಮ ನೆರವಿಗೆ ತಲುಪುವವರೇ ನಿಜವಾದ ಮನುಷ್ಯರು.
Hindu Muslim ಎಂದು ವಿಭಜಿಸಿ ದ್ವೇಷ ಭಾಷಣ ಮಾಡುವವರು ಎಲ್ಲೋ ಹಾಯಾಗಿರ್ತಾರೆ. modi ಕುಟುಂಬದ ಐದು ಮಂದಿಯನ್ನು ರಕ್ಷಿಸಿದ್ದು ದ್ವೇಷ ಭಾಷಣ ಮಾಡಿದವರಲ್ಲ, ಚಪ್ಪಾಳೆ ತಟ್ಟಿದವರು ಅಲ್ಲ. ಆದ್ರಿಂದ ಧರ್ಮದ್ವೇಷವನ್ನು ಕೈಬಿಡೋಣ. ರಾಜಕಾರಣಿಗಳ ಮತ್ತು ಧರ್ಮದ್ವೇಷಿಗಳ ಮಾತನ್ನು ಕೇಳಿ ಅವನು ಹಿಂದೂ, ಇವನು ಮುಸ್ಲಿಂ ಎಂದು ಸಮಾಜವನ್ನು ವಿಭಜಿಸಿ ಶತ್ರುತ್ವ ಕಟ್ಟದಿರೋಣ. ಧರ್ಮ ನೋಡದೆ ಜೀವವನ್ನು ಪಣವಾಗಿಟ್ಟು ಅಪಾಯದಲ್ಲಿದ್ದವರನ್ನು ರಕ್ಷಿಸಿದ ಆ ಯುವಕರಿಗೆ ಸೆಲ್ಯೂಟ್.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.